Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಹುಳ್ಳಿ ಚಿಕ್ಕಣ್ಣವ್ರದ್ದು ಹೋರಿ. ತುಂಬ ಒಳ್ಳೆ ಜಾತಿಲಿರುವಂಥ ಹೋರಿ, ನೋಡಿರ್ತೀರ ತುಂಬ ವೀಡಿಯೋಗಳಲ್ಲಿ. ಸೊ ಈಗ ಅವ್ರು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡಿ. ತಾತ, ನಿಮ್ಮ ಹೆಸರು ಹೇಳ್ಬಿಡಿ, ನಿಮ್ಮ ಹೆಸರು, ಊರ ಅಡ್ರೆಸ್ಸು.
ಸ್ವಾಮಿ, ನಮ್ಮ ಹೆಸರು ಓರಿ ಚಿಕ್ಕಣ್ಣ. ನಮ್ಮ ಹೆಸರು.
ಓರಿ ಚಿಕ್ಕಣ್ಣ.
ಈ ನಮ್ಮ ಅಪ್ಪನ ಹೆಸರು ಹುಳ್ಳಿ ಚಿಕ್ಕಣ್ಣ ಅಂದ್ಬಿಟ್ಟು ನಮ್ಮ ಅಪ್ಪನ ಹೆಸರು ನನಗೆ ಮಡಿಕೊಂಬಿಟ್ಟವ್ರೆ.
ಅದೇ ನಾವು ಅದನ್ನೇ ಅನ್ಕೊಬಿಟ್ಟಿವಿ.
ಹ್ಞೂ, ಎಲ್ಲ ಹುಳ್ಳಿ ಚಿಕ್ಕಣ್ಣ ಅನ್ನೋದೇ ಸರ್, ಹುಳ್ಳಿ ಚಿಕ್ಕಣ್ಣ ಅನ್ನೋದೇ. ನಾವು ರಾಮನಗರ ಜಿಲ್ಲೆ, ಕೈಲಂಚ ಹೋಬಳಿ, ಯೂಬತ್ಕೆರೆ ಗ್ರಾಮ, ಊಬತ್ಕೆರೆ ಗ್ರಾಮ, ಊಬತ್ಕೆರೆ ಗ್ರಾಮ, ಅಂಜನಾಪುರ ಪೋಸ್ಟು, ಪಕ್ಕ ದೇವ್ರ ದೊಡ್ಡಿ ನಮ್ಮದು, ದೇವ್ರ ದೊಡ್ಡಿ.
ದೇವ್ರ ದೊಡ್ಡಿ, ಊಬತ್ಕೆರೆ ಗ್ರಾಮ, ದೇವ್ರ ದೊಡ್ಡಿ. ತಾತ, ನಿಮ್ಮ ಹೋರಿ ಒಳ್ಳೆ ಸೈಜು ಲೆಂತೆಲ್ಲ ಟಾಪಲ್ಲದೆ, ಇಡೀ ಜಾತ್ರೆಗೆ ಇದೇ ಟಾಪಲ್ಲಿರೋದು ಹೋರಿ.
ಹಾಂ ಹಾಂ.
ಇದಕ್ಕೆ ಏನು ವಯಸ್ಸಾಗಿದ್ದು ಇದಕ್ಕೆ?
ಇದಕ್ಕೆ ಸ್ವಾಮಿ ಇವಾಗ ನಾಲ್ಕಲ್ಲು, ಇನ್ನೊಂದು 4 ತಿಂಗಳು 5 ತಿಂಗಳು ಹೋದರೆ 4 ವರ್ಷ ತುಂಬ್ತದೆ.
ನಾಲ್ಕಲ್ಲು, 4 ವರ್ಷ.
ಹಾಂ, 4 ವರ್ಷ.
ಅಂದರೆ ತುಂಬ ಚೆನ್ನಾಗಿ ಬೆಳವಣಿಗೆ ಬಂದಿದೆ.
ಹಾಂ, ಚೆನ್ನಾಗಿ ಸಾಕಿವಿ ಸ್ವಾಮಿ, ಚೆನ್ನಾಗಿ ಸಾಕಿ.
ಹಾಂ, ನೀವು ಬಿಡಿ ತುಂಬ ಚೆನ್ನಾಗಿ ಸಾಕ್ತೀರಿ.
ಹಾಂ,
ಅಂದರೆ ಇದಕ್ಕೀಗ ಎಷ್ಟು ಹಸುಗಳ ಮೇಲೆ ಬಿಟ್ಟಿರ್ಬೋದು ನೀವು?
ನಾವು ಹೆಂಗೆ ಹೇಳೋಣ ಸ್ವಾಮಿ, ನಾವು ಲೆಕ್ಕ ಬರೆಯಲ್ಲ. ಒಂದು 300 ಹಸಿನ ಮೇಲೆ ಬಿಟ್ಟಿದ್ವಿ ಸ್ವಾಮಿ.
300 ಹಸಿನ ಮೇಲೆ.
ಹಾಂ, 300 ಹಸಿನ ಮೇಲೆ ಬಿಟ್ಟಿದ್ವಿ.
ಅಂದರೆ ಇದೊಂದೇ ಹೋರಿ ಮಡಗಿದ್ದೀರಾ ಇಲ್ಲ ಇನ್ಯಾವ್ದಾರು ಇದ್ದದ?
ಇಲ್ಲ ಇಲ್ಲ, ಇನ್ನೂ ಒಂದು ಮಡಗಿವಿ. ಸಣ್ಣ ಸಣ್ಣ ಅತಿ ಸಣ್ಣ ದನ ಬಂದಾಗ ಆಗಲ್ಲ ಇದು.
ಹಾಂ, ಇದು ತುಂಬ ದೊಡ್ಡದು,
ದೊಡ್ಡದು ಈ ದನ ಏಜ್ ತಡಿಯೋಕ್ಕಾಗಲ್ಲ, ಅದಕ್ಕೆ ಒಂದು ಸಣ್ಣದು ಮಡಿಕೊಂಡಿವಿ.
ಸಣ್ಣದೊಂದು ಐತೆ.
ಹ್ಞೂ, ಸಣ್ಣದೊಂದು.
ಅಂದರೆ ಇದು ಕರ್ನಾಟಕ ಚೆಲುವನ ಮಗ ಇದು.
ಹ್ಞೂ, ಕರ್ನಾಟಕ ಚೆಲುವನ ಮಗ.
ಅಂದರೆ ಅದಕ್ಕೂ ಅಪ್ಪನ್ನು ಮೀರ್ಸೈತಿದು.
ಹಾಂ ಹಾಂ, ಅಪ್ಪನ ಮೀರ್ಸ್ತದೆ.
ಅದೇ ನೋಡ್ಬೋದು, ತುಂಬ ಒಳ್ಳೆ ಲೆಂತು ಎಲ್ಲ ಅದೇ. ಅದ ಇದಕ್ಕೆ ಕೆಂಗಲಲ್ಲಿ ಯಾವ ಪ್ರೈಸ್ ಆಯಿತು?
ಫಸ್ಟ್ನೇ ಪ್ರೈಜ್ ಆಯ್ತು ಸರ್.
ಮೊದಲನೇದೇ ಆಯಿತು.
ಹಾಂ ಹಾಂ, ಮೊದಲನೇದು ಆಯ್ತು. ಎಲ್ಲೂ ಮೊದಲನೇದೇ. ಹೋದ ವರ್ಷ ಇಲ್ಲಿ ಬೇಬಿಲು ಮೊದಲನೇದು.
ಇಲ್ಲೂ ಮೊದಲನೇದೇ.
ಹಾಂ, ಹೋದ ವರ್ಷ ಕೆಂಗಲ್ ಮೊದಲನೇದು, ತಿರ್ಗಾ ಈ ವರ್ಷ ಮೊದಲನೇದು. ಆಮೇಲೆ ಬನ್ನೂರಿಗೆ ಹೋಗಿದ್ದು, ಅಲ್ಲಿ ಮೊದಲನೇದು.
ಅಂದರೆ ಇದು ಹೋಗಿದ್ದ ಕಡೆ ಎಲ್ಲ ಮೊದಲನೇ ಪ್ಲೇಸೇ.
ಹಾಂ, ಎಲ್ಲ ಮೊದಲನೇ ಪ್ರೈಜೆ.
ಅಂದರೆ ಹಂಗೆ ಜಾತಿ ಇಲ್ಲದ ಇದು, ನೀವು ಹಂಗೆ ಸಾಕಿದಿರಿ.
ಹ್ಞೂ ಹಾಂ
ನೋಡೋದು ನಿಮಗಿಂತ ಎತ್ತರ ಅದೇ, ಇನ್ನೂ ಬೆಳೀತದೆ ಅಲ್ವ ಇದು?
ಹಾಂ ಹಾಂ, ಇನ್ನೂ ಬೆಳೀತದೆ ಸರ್, ಇನ್ನೂ ಬೆಳೀತದೆ. ಇವಾಗ ಯಾವ ವಯಸ್ಸಾಗೋಗದು, ಬರೀ 4 ವರ್ಷ ಅದಕ್ಕಾಗಿರೋದು.
ಈಗ 4 ವರ್ಷ, ಇನ್ನೂ 4 ವರ್ಷ ಬೆಳೀತದೆ.
ಹಾಂ, 4 ವರ್ಷ. ಹಾಂ ಹಾಂ, ಇನ್ನೂ 4 ವರ್ಷ ಬೆಳೀತದೆ.
ಅಂದರೆ ಕರುಗಳೆಲ್ಲ ಹುಟ್ಟಿದಾವೆ ಇದಕ್ಕೆ?
ಹಾಂ ಹಾಂ, ಕರುಗಳು ಹುಟ್ಟವೆ, ಹುಟ್ಟಿದ್ವು ಸಣ್ಣ ಸ್ವಾಮಿ. ನಾವು ಹೋದ ವರ್ಷ ಇದೇ ಜಾತ್ರೆಯಲ್ಲಿ ಮೊದಲನೇ ವೀಟು ಕ್ರಾಸ್ ಮಾಡಿತ್ತು.
ಅದೇ ಈಟಕ್ಕೆ ಬಿಟ್ಟದ್ದು. ಅಂದರೆ ನೋಡಿದೆ ಫೋಟೋಲೆಲ್ಲ ಕರ ಚೆನ್ನಾಗಿ ಹುಟ್ಟವೆ. ಅಂದರೆ ಈಗ ಹುಡ್ತಾವೆ ಅನಿಸ್ತದೆ.
ಹಾಂ, ಚೆನ್ನಾಗಿ ಹುಟ್ಟ. ಹಾಂ ಹ್ಞೂ, ಇವಾಗ ಹುಟ್ತಾವೆ.
ಅಂದರೆ ತುಂಬ ಜಾಸ್ತಿ ಹಸ್ಕೊಳಕ್ಕೆ ಬಿಡಿ, ಯಾಕೆಂದಿದ್ರು ತಳಿ ಅಭಿವೃದ್ಧಿಯಲ್ಲಿ.
ಹಾಂ ಹಾಂ ಹಾಂ.
ಯಾಕೆಂದರೆ ಇದ್ರ ಈ ಥರ ಹೋರಿಗಳು ದೂರದಿಂದೆಲ್ಲ ಬರ್ತವೆ,
ಆಮೇಲೆ ಸಾನೆ ದೂರದಿಂದ ಬರ್ತವೆ ಸರ್ ದನ. ಪಾಂಡವಪುರ, ಮೈಸೂರು, ಇಲ್ಲಿಂದಲೂ ಬರ್ತವೆ ದನ ನಮಗೆ.
ಇಲ್ಲಿಂದನೂ.
ಹಾಂ, ಇಲ್ಲಿಂದಲೂ ಬರ್ತವೆ. ಯಡೂರು, ತುಮಕೂರು, ಬೆಂಗಳೂರು ಆಚೆಲಿಂದ ಬರ್ತವೆ. ಈ ಕಡೆ ಆನೆಕಲ್ಲು, ಜಿಗಣಿ, ಕನಕಪುರದ ಆಚೆಲಿಂದ ಬರ್ತವೆ.
ಅಂದರೆ ಎಲ್ಲ ಕಡೆಯಿಂದನೂ ಬರ್ತವೆ.
ಈ ಕಡೆ ತಳಕಾಡು, ಎಲ್ಲ ಕಡೆಯೂ ಬರ್ತವೆ ಸರ್.
ತಲಕಾಡು. ಅಂದರೆ ಹೋರಿ ಮಾತ್ರ ಒಳ್ಳೆ ಸರಿಯಾಗಿರೋ ಹೋರಿ ಇದು.
ಹ್ಞೂ ಹಾಂ,
ಜಾತಿ ಕುಲದಲ್ಲಿ ಮಾತಾಡೋಂಗಿಲ್ಲ.
ಅಂದರೆ ಅದ್ರ ಅಪ್ಪನಿಗಿಂತ ಇದು ಇನ್ನೂ ಚೆನ್ನಾಗಿ ಬಂದದೆ.
ಹ್ಞೂ, ಅದ್ರಪ್ಪ ಇಷ್ಟು ಹೈಟ್ ಇರಲಿಲ್ಲ.
ಇಷ್ಟು ಹೈಟ್ ಇರಲ್ಲ, ಆಮೇಲೆ ಇನ್ನೂ ಇದು ಅದಕ್ಕಿಂತ ಜಾಸ್ತಿ ಅದ ಇದು.
ಹ್ಞೂ ಹಾಂ, ಹೊಸ ಒಳ್ಳೇದು ಸರ್ ಇದ್ರವ್ವ.
ಇದ್ರ ಅಮ್ಮನೂ ಒಳ್ಳೇದು.
ಹಾಂ, ಇದ್ರವ್ವ ಇದೇ ಬ್ಲಡ್ ಲೈನ್ ಹುಟ್ಟಿತ್ತು.
ಅಂದರೆ ಇದ್ರದ್ದೇ ನಿಮ್ಮ ಊರಿದೆ.
ಹಾಂ, ನಮ್ಮೂರಿದೆ ಸರ್.
ಅಂದರೆ ಹಂಗಾಗಿ ಚೆನ್ನಾಗಿ ಹುಟ್ಟದೆ.
ಹಾಂ ಹಾಂ ಹಾಂ.
ಅಂದರೆ ಇದು ಮಾರೋ ಏನಾರು ಇದೆಯಾ?
ಇಲ್ಲ ಸರ್, ಮಾರಲ್ಲ ನಾವು.
ಮಾರಲ್ಲ ಈಗ.
ಹಾಂ, ಮಾರಲ್ಲ.
ಅಂದರೆ ನೀವೇ ಮಡಿಕೋತೀರಿ.
ಹ್ಞೂ, ನಾವೇ ಮಡಿಕೋಬೇಕು.
ಏನೇನು ಮೇವು ಕೊಡ್ತೀರಿ ಈಗ ಈಗ?
ಉಳ್ಳಿ ಡಿಲಕ್ಸ್ ಉಳ್ಳಿನೇ ಜಾಸ್ತಿ ಬಿಡಿ ನಾವು.
ಅಂದರೆ ನೀವು ಉಳ್ಳಿನೇ ಜಾಸ್ತಿ,
ಹಾಂ, ಉಳ್ಳಿ ಅರ್ಧ, ಇದ್ದತ್ತೆಲ್ಲ ಅರ್ಧ, ರವೆ, ಡಿಲಕ್ಸ್ ಬೂಸ, ಚಕ್ಕೆ ಬೂಸ, ಮುಸ್ಕಿನ ಜೋಳದ ಬೂಸ ಎಲ್ಲ ಅರ್ಧ, ಉಳ್ಳಿನೇ ಅರ್ಧ.
ಉರುಳಿನೇ ಅರ್ಧ. ಈಗ ಒಂದು 2 kg ಕೊಟ್ಟರೆ 1 kg ಉಳ್ಳಿನೇ ಇರ್ತದೆ.
ಹಾಂ ಹಾಂ, 1 kg ಉಳ್ಳಿನೇ ಇರ್ತದೆ ಸರ್. ನಾವು ಒಂದು 4 ಸೇರು ಕೊಡ್ತೀವಿ ಒಂದೇ ಟೈಮು.
ಅದಕ್ಕೆ ಈ ಥರ ಅದೇ ಹೋರಿ.
4 ಸೇರು ಕೊಟ್ಟರೆ ಒಂದು 2 ಸೇರು ಉಳ್ಳಿ ಸಪ್ರೇಟ್, 2 ಸೇರು ಅಳ್ದು ಹಾಕ್ಕೋತೀವಿ ನಾವು ಉಳ್ಳಿ.
ಅಳ್ದು ಹಾಕೊಳ್ತೀರಿ.
ಹ್ಞೂ
ಅಂದರೆ ಉಳ್ಳಿ ಕೊಡೋದಕ್ಕೆ ಈ ಥರ ಹೋರಿ ಅದೇ. ಅಂದರೆ ಅದು ಶಕ್ತಿ ಹಂಗೈತೆ.
ಹಾಂ, ಇನ್ನೂ ಚೆನ್ನಾಗಿತ್ತು ಸರ್. ಆಮೇಲೆ ಇವಾಗ ಈ ಪ್ರೈಜು ಪ್ರೈಜು ಅಂದ್ಕೊಂಡು ನಾವು ಜಾತ್ರೆ ಹತ್ರ ಹೊಡ್ಕೊಂಡು ತಿರ್ಗ್ಬಿಟ್ಟು
ಅಲ್ಲ ನೋಡಿದೆ ಕೆಂಗಲ್ ಜಾತ್ರೆಲಿ ಚೆನ್ನಾಗಿ ತಿನ್ನುವೆ.
ಇನ್ನೂ ಚೆನ್ನಾಗಿತ್ತು ಸರ್. ಇವಾಗ ಸ್ವಲ್ಪ ಹೊರ್ಗಡೆ ತಿರ್ಗ್ಬಿಡ್ತಲ್ಲ, ಆಮೇಲೆ ನೀರು ಅದಕ್ಕೆ ಅಡ್ಜಸ್ಟ್ ಆಗಲಿಲ್ಲ, ಒಂಥರ ನೆಗಡಿ ಎತ್ತಂಗಾಗಿ ಓರಿ ಇಳಿದು ಬಿಟ್ಟದೆ.
ಅದೇ ತಿರ್ಗಾಡೋರು ಸ್ವಲ್ಪ ಹೋರಿ ಹುಷಾರು ತಪ್ತವೆ.
ಹ್ಞೂ ಹ್ಞೂ
ನೋಡಿ ಸ್ನೇಹಿತರೆ, ಇದು ಹುರುಳ್ಳಿ ಚಿಕ್ಕಣ್ಣವ್ರದ್ದು. ನೋಡ್ಬೋದು ಹೋರಿ ನೀವೇ, ಎಲ್ಲ ಕಡೆ ಫಸ್ಟ್ ಪ್ಲೇಸ್ ಮಾಡೈತೆ. ಯಾವ ಥರ ಇದೆ ಅಂತ ನೋಡ್ಬೋದು.
ಇವಾಗ ಬಿದ್ದು.
ಸ್ವಲ್ಪ ಜಾಗ ತಾತ. ಇದ್ರ ಕರ ಯಾವಾರು ನೀವು ಬಿತ್ತನೆಗೆ ಮಾಡ್ಕೋತೀರಾ ನೆಕ್ಸ್ಟು?
ಹ್ಞೂ, ಮಾಡ್ಕೋತೀವಿ ಸರ್.
ಇದ್ರದ್ದೇ ಮಾಡ್ಕೋತೀರಾ?
ಹಾಂ, ಮಾಡ್ಕೋತೀವಿ. ನಮ್ಮೂರಲ್ಲೇ ಒಂದು ಊಟದ ಏನೋ ಗೆಸ್ ಮಾಡ್ಕೊಂಡಿವಿ, ಅದನ್ನೇ ಹ್ಞೂ ತಗೊಳ್ಳೇಬೇಕು.
ನೀವು ಗೆಸ್ ಮಾಡಿದ್ಮೇಲೆ ಆಯ್ತದದು. ಇದನ್ನು ಹಂಗೆ ಗೆಸ್ ಮಾಡ್ಕೊಂಡಿದ್ರಿ ತಗೊಂಡ್ರಿ.
ಹಾಂ ಹಾಂ ಹ್ಞೂ, ಇದನ್ನು ಹಂಗೆ ಗೆಸ್ ಮಾಡ್ಕೊಂಡು ತಗೊಂಡು ಇವಾಗ ಇಟ್ಬಿಟ್ಟಿದೆ, ಊರಲ್ಲೇ ಹುಟ್ಟದೆ, ಹಾಂ, ತಗೊಳ್ಳೇಬೇಕು.
Hallikar ಮಾಧ್ಯಮ ಅಂತ ಮಾಧ್ಯಮ. ಆಮೇಲೆ ನಿಮ್ದು ಇನ್ನೊಂದು ಹೋರಿ ಇತ್ತಲ್ಲ ಮೊದಲು, ಅದ್ರದ್ದು ಕರ ಚೆನ್ನಾಗಿ ಹುಟ್ಟವೆ.
ಹ್ಞೂ ಹ್ಞೂ, ಚೆನ್ನಾಗಿ ಊಟ.
ಅದೇ ಬಸ್ತಿ ಹೋರಿ ಮಗ.
ಅದ್ರಂತೂ ಹೇಳಿ ಕೆಲಸ ಇಲ್ಲ ಸರ್. ಕುಂಟೋರಿ ಕುಂಟೋರಿ ಭಾರಿ ಕರೆ ಹುಟ್ಟವೆ ಸರ್.
ಹಾಂ, ಅದೇ ಅದೇ ಯಾವುದು ಈ ಬನ್ನೂರಲ್ಲಿ ಒಂದು ಹುಟ್ಟೋದಲ್ಲ, ತುಂಬ ಚೆನ್ನಾಗಿ ಹುಟ್ಟೋದು ಅದು.
ಹಾಂ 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 ಹಾಂ, ಈಗ ಒಳ್ಳೊಳ್ಳೆ ಕರೆ ಹುಟ್ಟವೆ ಸರ್.
ಬಟ್ ಕೊಟ್ಬಿಟ್ರಿ ಅದ ಬಸ್ತಿ ಹೋರಿ ಮಗ.
ಹಾಂ ಹಾಂ, ಒಳ್ಳೆ ಹೋರಿ. ಏನಪ್ಪ ಮಾಡೋಣ, ತಕೊಂಬಂದೆ ನಾನು. ಏನು ಮಾಡ್ತೀಯಪ್ಪ, ನಮಗೆ ಯೋಗ ಇಲ್ದೆ ಹೋಯ್ತು, ಆಗದೆ ಹೋಯ್ತು ಸರ್.
ಅಲ್ಲ ನೀವು ಮಡಿಕೋಬೇಕಿತ್ತದ. ಅಂದರೆ ಅವ್ರು ಯಾರು?
ಕೆಳಕ್ಕೆ ಮಂಡಿ ಕೊಟ್ಟು ಮೋರಿ ಮನ್ಗಕ್ಕಾಗ್ಲಿಲ್ಲ ಹೋಯ್ತು. 11 ಗಂಟೆಲ್ಲೂ ಸಾಸ್ ಮಾಡಿದೆ ನಾನು.
ಹಾಂ, ಬಟ್ ಅದಕ್ಕೆ ಹುಟ್ಟಿರೋ ಕರಗಳೆಲ್ಲ ಚೆನ್ನಾಗವೆ.
ಮಂಡಿ ಕೊಟ್ಬಿಟ್ಟು ಈ ಕಡೆಯಿಂದ ಆ ಕಡೆ ಪೈಟಿ ಹೊಡೆದು ಬಿಡೋದು, ಮಂಡಿಗೆ ಕೊಡ್ಲಾರ್ದ ಬಾಜಿಗೆ ಪೈಟಿ ಹೊಡೆದು ಬಿಡೋದು.
ಹಾಂ, ಬಟ್ ಅದು ಕುಟ್ಟಿರೋ ಕರುಗಳೆಲ್ಲ ಚೆನ್ನಾಗಿ ಹುಟ್ಟವೆ, ಏನು ಐಬಿಲ್ಲ.
ಹ್ಞೂ, ಚೆನ್ನಾಗಿ ಹುಟ್ಟವೆ, ಚೆನ್ನಾಗಿ ಹುಟ್ಟವೆ, ಏನು ಇಲ್ಲ. ನಮ್ಮ ಬನ್ನೂರು ಕೃಷ್ಣಪ್ಪನ ಮನೇಲಿ ಹುಟ್ಟದೆ.
ಹಾಂ, ಅವ್ರದ್ದೇ ಚೆನ್ನಾಗಿ ಹುಟ್ಟದ ಮಾತ್ರ.
ಒಳ್ಳೇದು ಒಳ್ಳೇದು, ಚೆನ್ನಾಗಿ ಹುಟ್ಟದೆ.
ಇನ್ನೊಂದು ಹೋರಿ ಯಾವ್ದು ಇರುತ್ತಾ ಈಗ?
ಹಾಂ, ಇಲ್ಲಿ ಇಲ್ಲಿ ನೋಡಿದ್ದು.
ಹೋರಿ ಇನ್ನೊಂದು ಐತಲ್ಲ, ಅದಾ?
ಹ್ಞೂ, ಕೇಳ್ತಾ ಇದ್ದೆ ಸರ್ 2,25,000 ಫೈನಲ್.
ಬನ್ನಿ ಅದು ತೋರ್ಸ್. ತಾತ, ಈ ಓರಿ ಏನಲ್ಲಾಗಿದ್ದು?
ಇದು ಎರಡಲ್ಲು ಸರ್.
ಈಗ ಎರಡಲ್ಲು.
ಹ್ಞೂ, ಎರಡಲ್ಲು.
ಅಂದರೆ ಇದು ಯಾವ ಊರಿಗೆ ಹುಟ್ಟಿದ್ದು?
ಹಾಂ, ಇದು ಹಂದಿಗುಡ್ಡೆ ಲೋಕಣ್ಣವರಿಗೆ ಹುಟ್ಟಿರೋದು ಇದು.
ಇದು ಯಾವ ಊರಿಗೆ ಹುಟ್ಟಿದ್ದು? ಹಾಂ, ಹಂದಿಗುಡ್ಡೆ ಲೋಕೇಶ್ವರ್ ಅವ್ರಿಗೆ.
ಹ್ಞೂ ಹ್ಞೂ, ಲೋಕೇಶ್ ಅವರು.
ಅಂದರೆ ಅದು ತುಂಬ ಚೆನ್ನಾಗದೆ ಅಲ್ವ ಓರಿ?
ಹ್ಞೂ ಹ್ಞೂ, ಒಳ್ಳೇದಲ್ವ, ಒಳ್ಳೇದು ಒಳ್ಳೇದು.
ಅಂದರೆ ಒಳ್ಳೆ ಬಿತ್ತನೆ ಇರೋ ಓರಿಗಳನ್ನೇ ಮಡಗಿದ್ರಿ.
ಹ್ಞೂ, ಒಳ್ಳೆ ಹ್ಞೂ ಹ್ಞೂ ಹ್ಞೂ, ನಾವು ಆಯುಧ ಥರದ್ದು ಸರ್.
ಅಲ್ಲ, ನೀವು ತಂದಮೇಲೆ ಅದು ಒಳ್ಳೆ ಓರಿ ಇದೆ, ಬ್ಲಡ್ ಲೈನು.
ಹಾಂ, ಅದು ಬಿತ್ತನೆ ಮೇಲೆ ಯಾವುದು ಹೋರಿ ಚಾಯಸ್ಸಾಗಿ ಚೆನ್ನಾಗಿ ಬರ್ತದೆ ಅಲ್ಲೇ ಆ ಬಿತ್ತನೆಲೇ ನಾವು ಹೋರಿ ತಗೊಳ್ಳೋದು.
ಅಂದರೆ ಇದು ಎಷ್ಟು ದಿನದಿಂದ ಬಿಡ್ತಾಯಿದ್ರಿ ಕರ?
ಇದು ನಾವು ಇವಾಗ ಒಂದು ತಿಂಗಳಿಂದ ಯಾವಾರ ಅದಕ್ಕೆ ಆಗದೆ ಇರೋ ಅಂತ ಬಂದಾಗ ಬಿಡ್ತೀವಿ ಚಿಕ್ಕವು.
ತಿಂಗಳಿಂದ ಬಿಡ್ತಾಯಿದ್ರಿ. ಅಂದರೆ ಚಿಕ್ಕವು ಯಾವ್ದಾರು ಮೊದಲನೇ ಸಲ ಕಡಿಸ್ಬತ್ತವಲ್ಲ ಅಂಥವಕ್ಕೆ.
ಹಾಂ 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 ಹಾಂ, ಏಟ್ ಕಡಿಯೋಕ್ಕಾಗಲ್ಲ.
ಇದೇನಾರು ಸೇಲ್ಗಿದ್ದದ? ಇದು ಸೇಲ್ಗಿದ್ದದ? ಇದು
ಹ್ಞೂ ಹ್ಞೂ, ಇದು ಬೇಕಾದ್ರೆ ಇದು ಬಂದು ಕೊಡ್ತೀವಿ.
ಇದು ಕೊಡ್ತೀರಿ. ಏನು ಬೆಲೆ ಹೇಳ್ತಿದ್ರಿ?
ಹ್ಞೂ, ಕೊಡ್ತೀವಿ. ಈಗ ನಾವು 2,80,000 ಹೇಳ್ತೇವೆ ಸರ್.
2,80,000.
ಹ್ಞೂ ಹಾಂ ಹಾಂ, ಇಷ್ಟಪಟ್ಟು ಯಾರು ಬಂದರೆ ಅವರು ತಗೊಂಡೋಗಿ ಸಾಕಲಿ.
ಅಂದರೆ ಬಂದರೆ ಯಾರು ಇಷ್ಟಪಟ್ಟು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ. ಅವರು ಸಾಕಬೇಕು, ಅವರು ಬೆಳಿಬೇಕು.
ಆಮೇಲೆ ದುಡ್ಡನ್ನು ಬಿಡಿ ಸರ್, ಒಂದು 5,000 ಹೋಗ್ಬೋದು, 5,000 ಬರ್ಬೋದು. ಕುಂತ್ಕೊಂಡಾಗ ಅದ್ರ ವ್ಯಾಪಾರ ಆಯಿತು, ಕೊಡೋಣ, ಬರಲಿ, ಬಂದು ತಗೊಳ್ಳಿ.
ಈಗ ಇಲ್ಲಿ ಇದು ಕಾಂಪಿಟೇಷನ್ಗೆ ಬಿಡ್ತೀರಿ.
ಹ್ಞೂ ಹ್ಞೂ, ಇದನ್ನೂ ಬಿಡ್ತೀವಿ, ಇದನ್ನೂ ಬಿಡ್ತೀವಿ.
ಅಂದರೆ ಈ ಓರಿ ಹೊಡೆಯುವ ಓರಿ ಯಾವುದೂ ಇಲ್ಲ ಇದಕ್ಕೆ, ಇಲ್ಲೂ ಫಸ್ಟೇ ಹೊಡೆಯೋದು.
ಹ್ಞೂ ಹ್ಞೂ, ಎಲ್ಲೆಲ್ಲೂ ಫಸ್ಟೇ ಹೊಡ್ಕೊಂಬಂದದ್ದೆ ಸರ್.
ಹಾಂ, ಓರಿ ಹೆಂಗಿದತ್ತ ಇದು?
ಹೌದು ಸರ್. ಎಲ್ಲ ಹೇಳ್ಬೇಕು ಸ್ವಾಮಿ.
ನೋಡಿ ಸ್ನೇಹಿತರೆ, ಇದು ಸೇಲ್ಗಿದೆ. ಯಾರಾದರೂ ಬೇಕು ಅನ್ನೋರು ಅವ್ರ ಊರಿಗೆ ಹೋಗಿ, ದೇವ್ರ ದೊಡ್ಡಿ ಅವ್ರ ಊರು
ಹ್ಞೂ
ಇದು. ಹಂದಿಗುಡ್ಡೆ ಲೋಕೇಶ್ವರ ಊರಿಗೆ ಹುಟ್ಟಿರೋದು ಇದು.
ಹ್ಞೂ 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 ಹ್ಞೂ.
ಅದು ಕೂಡ ಒಳ್ಳೆ ಬ್ಲಡ್ ಲೈನ್ ಇರುವಂಥದ್ದು. ಬಟ್ ಸ್ವಲ್ಪ ಚೆನ್ನಾಗಿ ಸಾಕಿಲ್ಲ, ಹಂಗಾಗಿ ಬೆಳೆದಿಲ್ಲ ಅಷ್ಟೇ ಅದು.
ಇಲ್ಲ ಸರ್, ಇದು ಇದು ಮನೇಲಿ ಅವ್ನು ಚೆನ್ನಾಗಿ ನೋಡ್ಕೊಂಡಿರಲಿಲ್ಲ.
ಅದೇ ಚೆನ್ನಾಗಿ ಬೆಳೆಸಿದ್ರೆ ಬೆಳೀದು ಇನ್ನೂ.
ಬೆಳೆದಿದ್ರೆ ಅದ್ರ ಕೆಲಸನೇ ಬೇರೆ ಇತ್ತು. ಇವಾಗ ಇಷ್ಟು ಮಾತ್ರ ಮಾಡೀವ್ನಿ, ಈ ಗೋಡೆ ತೊಟ್ಲಾರ್ದಂಗೆ ಆಗೋಗಿತ್ತು ಸರ್.
ಅದೇ ಸರಿಯಾಗಿ ಸಾಕೋದಿಲ್ಲ, ತಗೊಂಡೋಯ್ತಾರೆ.
ಹ್ಞೂ ಹೌದು, ತೊಟ್ಲಾರ್ದಂಗೆ ಆಗೋಗಿತ್ತು.
ಅದೇ ಈ ಓರಿ ಸಾಕ್ದಂಗೆ ಸಾಕಿದ್ರೆ ಅದು ದೊಡ್ಡದಾಗೋದು.
ಹಾಂ ಹ್ಞೂ ಹ್ಞೂ.
ನೋಡಿ ಸ್ನೇಹಿತರೆ, ತುಂಬ ಒಳ್ಳೆ ಓರಿ. ಯಾರಾದರೂ ಕೊಡಿಸ್ಬೇಕು ಹಸುಗೇನೋರು ದೇವ್ರ ದೊಡ್ಡಿಗೆ ತಗೋಗಿ, ಈ ಓರಿ ಕೈಲೇ ಕೊಡಿಸಿ. ತುಂಬ ಒಳ್ಳೆ ಓರಿ ಇದು ಮಾತ್ರ, ಟಾಪ್ ಓರಿ ಅಂತಲೇ ಹೇಳ್ಬೋದು ಇದನ್ನ.